ವೀಕ್ಷಕರೇ, ನಿಜವಾಗ್ಲೂ ಒಂದು ಬೇಸರದ ವಿಚಾರ. ಹಿರಿಯ IAS ಅಧಿಕಾರಿ ಮಹಾಂತೇಶ್ bilagi ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಕೇವಲ 51 ವರ್ಷ ಮತ್ತೆ ನಿಷ್ಠಾವಂತ ಅಧಿಕಾರಿಯಾಗಿದ್ರು. ಭೀಕರ ರಸ್ತೆ ಅಪಘಾತದಲ್ಲಿ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ನಿಜವಾಗ್ಲೂ ಕೂಡ ಬೇಸರದ ವಿಚಾರ ಇದು. ವಿಜಯಪುರ ಜಿಲ್ಲೆಯ Kalburgi ಯತ್ತ ಕಾರಿನಲ್ಲಿ ಪ್ರಯಾಣ ಮಾಡುವಂತ ವೇಳೆ ಜೀವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಈ ಒಂದು ದುರಂತ ಸಂಭವಿಸಿದೆ. ಮಹಾಂತೇಶ್ ಸೇರಿದಂತೆ ಕಾರಿನಲ್ಲಿದ್ದಂತ ಇತರೆ ಇಬ್ಬರು ಸ್ಥಳದಲ್ಲಿ ಸಹ ಹೋಗಿದ್ದಾರೆ. ಗಂಭೀರವಾಗಿ ಗಾಯಗೊಂಡಂತ ಮಹಾಂತೇಶ್ ಅವರನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಬಟ್ ಚಿಕಿತ್ಸೆ ಫಲಿಸದೆ, ಚಿಕಿತ್ಸೆ ಫಲಿಸೋಕು ಅಂತಲ್ಲ, ಕರ್ಕೊಂಡು ಹೋಗುವಂತ ಮಾರ್ಗ ಮಧ್ಯದಲ್ಲಿ ಹೋಗ್ಬಿಡ್ತಾರೆ. ಯಾಕೆಂದ್ರೆ ಆ ರೀತಿ ಒಂದು ಭೀಕರವಾದಂತಹ ಅಪಘಾತವಾಗುತ್ತೆ. ಈ ಮೊದಲು ದಾವಣಗೆರೆಯ ಜಿಲ್ಲಾಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಪ್ರಸ್ತುತ ಬೆಸ್ಕಾಂನ MD ಸಹ ಆಗಿರ್ತಾರೆ. ಚಾಲಕನ ನಿಯಂತ್ರಣ ತಪ್ಪಿ ಇನೋವಾ Car ಪಲ್ಟಿಯಾದ ಪರಿಣಾಮ ಈ ಒಂದು ಘೋರ ದುರಂತ ಸಂಭವಿಸಿದೆ. ಮಣೂರು ಆಸ್ಪತ್ರೆಯಲ್ಲಿ ಈ ಒಂದು ಚಿಕಿತ್ಸೆ ಫಲಿಸದೆ bilagi ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಮಹಾಂತೇಶ್ bilagi ತುಂಬಾ ಅತ್ಯುತ್ತಮವಾದಂತ Officer ಅನ್ಬೋದು. ಸುದ್ದಿ ತಿಳಿದಿಂದ ಕೂಡಲೇ ಆಸ್ಪತ್ರೆಗೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಪೊಲೀಸ್ ಕಮಿಷನರ್ ಅವರು, ಮತ್ತೆ ಪೊಲೀಸ್ ವರಿಷ್ಠ ಅಧಿಕಾರಿ, ಇನ್ನಿತರ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲರೂ ಗಣ್ಯರು ಬಂದು ಅಂತಿಮ ದರ್ಶನ ಪಡೆದು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಇನ್ನ ಸರ್ಕಾರಿ ಗೌರವದೊಂದಿಗೆ ಇವರನ್ನ ಕಳಿಸ್ಕೊಡ್ಬೇಕಾಗಿರುವಂತಹ ಒಂದು ಸಂದರ್ಭ. ಈ ರೀತಿ ಆಗುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲ್ಲ. ಕೇವಲ 51 ವರ್ಷ ನಿಷ್ಠಾವಂತ ಅಧಿಕಾರಿ ಮಹಾಂತೇಶ್ bilagi ತುಂಬಾನೇ ಫೇಮಸ್ ಆದಂತವ್ರು. Kalburgi, Utthara Karnataka ಭಾಗದಲ್ಲಿ ತುಂಬಾ ಒಳ್ಳೆ ಸೇವೆಯನ್ನ ಸಲ್ಲಿಸಿದಂತ ಅಧಿಕಾರಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಆತ್ಮಕ್ಕೆ ಮತ್ತೆ ಅವರ ಕುಟುಂಬಕ್ಕೆ ಧೈರ್ಯ ಸಿಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗುವಂತಾಗ್ಲಿ. ಮಹಾಂತೇಶ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಇವತ್ತು.